SP ಇಲ್ಲೇ ಇದ್ದಾರೆ.
ಎಲ್ಲೋಗಿದೆ?
SP, additional SP, additional SP, DYSP, ನಮ್ಮ ಕೋಲಾರ DYSP, SP ಅವರು, ಅಡಿಷನಲ್ SP ಅವರು ಎಲ್ಲರೂ ಇಲ್ಲಿ ಸೆಕ್ಯೂರಿಟಿಗೆ ಬಂದಿದ್ದಾರೆ. ಒಳ್ಳೆ ಅರೇಂಜ್ಮೆಂಟ್ ಮಾಡ್ಕೊಂಡಿದ್ದಾರೆ, ತುಂಬ ಚೆನ್ನಾಗಿದೆ.
ಏನೇ ಬೇಡಿದ್ರು ಈಡೇರುತ್ತೆ ಅನ್ನೋ ನಂಬಿಕೆ ಇದೆ. ಏನೇ ಬೇಡ.
ಖಂಡಿತವಾಗ್ಲೂ ಬೇಡಿದ್ದು ಈಡೇರೇ ಈಡೇರುತ್ತೆ, ಅದರಲ್ಲಿ ಡೌಟೇ ಇಲ್ಲ. ಖಂಡಿತವಾಗ್ಲೂ ಈಡೇರಿದೆ. ಇಲ್ಲಿ ಬೇಡ್ಕೊಂಡಿರೋದು ಈಡೇರಿದೆ, ಇಲ್ಲಿ ಮಾತು ಕೊಟ್ಟಿರೋದು ಈಡೇರಿದೆ, ಎಲ್ಲವೂ ಇಲ್ಲಿ ಮಾತು ಕೊಟ್ಟಿರುವಂಥದ್ದು ಎಲ್ಲ ಈಡೇರಿಸ್ಕೊಂಡು ಬಂದಿದೆ.
ಹೋದ್ ಸಲ ಹೇಳಿದ್ದು ನಾನು 2023ಕ್ಕೆ ನಾನು MLA ಆಗ್ತೀನಿ, ಎಲ್ಲ ಒಂದು ಕಡೆ ಇಲ್ಲಿ ಹೇಳಿದ್ದು ಅದು ಭವಿಷ್ಯ. ಅದ್ರ ಬಗ್ಗೆ ಹೇಳು.
ಆ ದೇವರೆಲ್ಲ ಕಾಪಾಡ್ತಾರೆ ಎಲ್ಲರಿಗಿಂತ, ಕಾಪಾಡಲಿ ಅಂತಲೂ ನಾನು ಆ ದೇವರಲ್ಲಿ ಪ್ರಾರ್ಥನೆ.
ನೀವು MLA ಆಗ್ತೀರಂತ ಹೇಳಿದ್ ಕೂಡ ಇಲ್ಲೇ ಅಲ್ವಾ?
ಹೋದ್ ಸಲ ಇಲ್ಲೇ ಹೇಳಿದ್ದೆ ಸರ್ ನೀವು.
ಇಲ್ಲೇ.
ಹೌದು, ನಾನು ಇಡೀ ಜಿಲ್ಲೆನಲ್ಲಿ, ಇಡೀ ನಮ್ಮ
23 ಇಲ್ಲಿ.
ಎಲ್ಲೋ ಒಂದು ಕಡೆ
ಜಿಲ್ಲೆ ಕೋಲಾರ ಚಿಕ್ಕಬಳ್ಳಾಪುರ ಎರಡು ಜಿಲ್ಲೆನಲ್ಲಿ ಎಲ್ಲೋ ಒಂದು ಜಾಗದಲ್ಲಿ ನಾನು MLA ಆಗ್ತೀನಿ ಅಂತ ಹೇಳಿದ್ದೆ. ಅದರಲ್ಲೂ ನಮ್ಮ ಪಕ್ಷ ಎಲ್ಲ ಸೂಚನೆ ಮಾಡಿದ್ರೆ ಅಲ್ಲಿಗೆ ಹೋಗ್ತೀನಿ ಅಂತ ಹೇಳಿದ್ದೆ. ಎಲ್ಲಿ ಸ್ಟ್ರಾಂಗ್ ಆಗಿ ಆಗಲ್ಲ ಅಂತ ಹೇಳಿದ್ರು ನಮ್ಮ ಪಕ್ಷದವರು, ಅಲ್ಲೇ ನಾನು ಕಂಟೆಸ್ಟ್ ಮಾಡ್ತೀನಿ ಅಂತಲೂ ಇದೇ ಜಾತ್ರೆಯಲ್ಲಿ ಹೇಳಿದ್ದೆ. ನಾನು 2 ವರ್ಷಗಳ ಹಿಂದೆ ಹೇಳಿದ್ದೆ, ಇದೇ ಮಾತನ್ನ ಹೇಳಿದ್ದೆ.
ಹೇಳಿದೆ 2023 ಇದೇ ಮನೇಲಿ ಅಲ್ಲಿ ಹೇಳಿದ್ದು.
ಅದೇ ರೀತಿಯಲ್ಲಿ ನಡೆದಿದೆ, ನಿಮಗೆ ಗೊತ್ತಿದೆ. ಚಿಕ್ಕಬಳ್ಳಾಪುರದಲ್ಲಿ ನನಗೆ ಆಫರ್ ಬಂತು ನಿಂತ್ಕೊಳ್ಳೋದಕ್ಕೆ, KR ಪುರಮಲ್ಲಿ ನಿಂತ್ಕೊಳ್ಳೋದಕ್ಕೆ ಆಫರ್ ಬಂತು, ಎರಡು ಕಡೆನೂ ಆಫರ್ ಬಂತು. ಚಿಕ್ಕಬಳ್ಳಾಪುರ ಫಿಕ್ಸ್ ಆದೆ. ಲಾಸ್ಟ್ಗೂ ನಮ್ಮ ಮುಖ್ಯಮಂತ್ರಿಗಳಂತ ಸಿದ್ದರಾಮಣ್ಣ ಅವರು ಇಲ್ಲಿ ಬರಲ್ಲ ಅಂದಮೇಲೆ ಎಲ್ಲ ನಮ್ಮ ಸಿದ್ದರಾಮಣ್ಣ ಅವರು, DK Shivakumar Saheb ಇಬ್ಬರು ಸೇರಿ ನೀನು ಕೋಲಾರಲ್ಲೇ ಕಂಟೆಸ್ಟ್ ಮಾಡು ಅಂದ್ರು. ಕೋಲಾರಲ್ಲಿ ಕಂಟೆಸ್ಟ್ ಮಾಡು ಅಂದಮೇಲೆ ಫಸ್ಟು ನಜೀರ್ ಅಣ್ಣನ, ಅನಿಲ್ ಅಣ್ಣನ, ಸುದರ್ಶನ್ ಸಾಹೇಬ್ನ ಎಲ್ಲರನ್ನೂ ಕೇಳಿ ಎಲ್ಲ ಮಾತಾಡಿ ಅವ್ರು ಯಾರು ಬೇಡ ಅಂದಮೇಲೆ ನಾನು ಕೊಟ್ಟಿದ್ದು. ನಾನು ಹೇಳಿದ್ದು ಹಂಗೆ, ಅವ್ರು ಯಾರಾದ್ರೂ ಬೇಡ ಅಂದ್ರೆ ನಾನು ಕೊಡಿ ಅಂತ ಹೇಳಿದೆ. ಆವಾಗ ನನಗೆ ಕೊಟ್ಟರು. ಆ ದೇವರ ದಯದಿಂದ, ರಾಮಲಿಂಗೇಶ್ವರ ಆಶೀರ್ವಾದದಿಂದ, ಕೋಲಾರಮ್ಮನ ಆಶೀರ್ವಾದದಿಂದ ಇವತ್ತು ನಾವು ಈ ಮಟ್ಟಕ್ಕೆ ಬರ್ಬೇಕಂದ್ರೆ ಕಾರಣ ಆಗಿದೆ. ಆ ದೇವರಿಗೆ ನಾನು ಪಾದಗಳಿಗೆ ನಮಸ್ಕರಿಸ್ತೀನಿ. ಆ ದೇವ್ರು ಯಾವಾಗಲೂ ಸುಖವಾಗಿ ಇದೇ ರೀತಿಯಲ್ಲಿ ಕಾಪಾಡ್ಕೊಂಡ್ ಬರ್ಲಿ ಅಂತ ಆ ದೇವರಲ್ಲಿ ಪ್ರಾರ್ಥನೆ.
ಸರ್, ಆದರೆ ಕೋಲಾರ ಜಿಲ್ಲೆಯಲ್ಲಿ ಏನಾಗ್ತಿದೆ ಸರ್ ಈಗ? ಕಾಂಗ್ರೆಸ್ ಶಾಸಕರು ಎಲ್ಲರೂ ಬೈತಾ ಇದ್ದಾರೆ, ಕಾಂಗ್ರೆಸ್ ಶಾಸಕರು ಉಸ್ತುವಾರಿ ಮಂತ್ರಿ ಬೈತಾರೆ, ನಿಮ್ಮನ್ನು ಸಹಿತ ಬೈತಾ ಇದ್ದಾರೆ.
ಒಳ್ಳೇದಲ್ವಾ? ನನ್ನ ಹೆಸರಿಟ್ಟು ಬೈದ್ರೆ ನಾನು ಜಾಡ್ಸ್ ಹಾಕ್ಬಿಡ್ತೀನಿ. ಯಾರಾದ್ರೂ ನಾನು ಕೇರೆ ಮಾಡೋದಿಲ್ಲ, ಯಾರನ್ನೂ ಕೇರ್ ಮಾಡೋದು.
ಅಲ್ಲ ಸರ್,
ನನ್ನ ಹೆಸರಿಟ್ಟು ಯಾರಾದ್ರೂ ಮಾತಾಡಿದ್ರೆ ಹೇಳ್ರಿ, ಅವ್ರು ಬಂಡ ಬೈಲ ಬಂಡವಾಳ ವಿಡಿಯೋಸು ರೆಕಾರ್ಡ್ಸು ಆಡಿಯೋಸು ಎಲ್ಲವನ್ನು ಎತ್ತು ರೋಡ್ ಬಿಟ್ಬಿಡ್ತೀನಿ. ನನ್ನ ಹೆಸರು ಯಾರಾದ್ರೂ ಎತ್ತು ಮಾತಾಡಿದ್ರೆ ಅವ್ರು ಹೇಳಿ ನನ್ನ ಹೆಸರು, ಆಮೇಲೆ ನಾನು ತೋರಿಸ್ತೀನಿ ಏನು ಅಂತ.
ಅಲ್ಲ ಸರ್, ನಿಮ್ಗೆ ಇನ್ನೂ ಕ್ಲಾರಿಟಿ ಇದ್ದಂಗಿಲ್ಲ ವಿಚಾರದಲ್ಲಿ.
ಸರ್, ಉಸ್ತುವಾರಿ ಸಚಿವರು ಇಬ್ಬರು ಶಾಸಕರ ಕೈ ಮುಷ್ಟಿಯಲ್ಲಿದ್ದಾರೆ ಅಂತ
ಅಲ್ಲ ಸರ್, ಉಸ್ತುವಾರಿ ಮಂತ್ರಿಗಳು ಅಲ್ಲ ಸರ್, ಈಗ ರೂಪಾ ಶಶಿಧರ್ ಅವರು, SN ಅವರು ಒಟ್ಟಿಗಿದ್ದಾರೆ, ಇನ್ನಿಬ್ಬರು ಉಳಿದಿರೋದು ನೀವು ಮತ್ತೆ ನಂಜೇಗೌಡ ಅವರು ಇಬ್ಬರು ಉಳಿದಿದ್ರು ಅಷ್ಟೇ.
ಯಾರ ಇಬ್ಬರು ಶಾಸಕರು ಯಾರು? ಹೌದು,
ಅದು ಇನ್ನೂ ಕ್ಲಾರಿಟಿ ಸಿಕ್ಕಿಲ್ಲ ನೀವೇ ಅಂತಂದ್ಬಿಟ್ಟು ನಿಮಗೆ ಅಂತ.
ನಾವೇನ್ ಅವರಿಬ್ಬರೇ ಇರ್ಬೇಕು. ಅವ್ರು ಹೇಳಿರೋದು ಅವರಿಬ್ಬರೇ ಇರ್ಬೇಕು. ಅವ್ರು ಹೇಳಿದಾರಲ್ಲ ಇಬ್ಬರು ಶಾಸಕರ ಕೈ ಇದ್ರಂತ, ಅದು ಯಾರು ಹೇಳಿದಾರೋ ಅವ್ರಿಬ್ಬರೇ ಇರ್ಬೇಕು.
ಹಾಂ,
ನಮ್ಗಂತೂ ಅದೇನಿಲ್ಲ. ನೋಡು, ಕೋಲಾರ ಹೆಡ್ ಕ್ವಾರ್ಟರ್ ಅಲ್ಲಿ ನಾನು ಇದೀನಿ, MLA ಆಗಿದ್ದೀನಿ.
ಹ್ಞೂ.
ಯಾರೇ ಬಂದ್ರು ನನಗೆ ಮಾಹಿತಿ ಕೊಡ್ತಾರೆ, ನಾನು ಹೋಗ್ತೀನಿ, ನಾನು ಅವ್ರ ಜೊತೆ ಇರ್ತೀನಿ, ನನ್ನ ಕೆಲಸಗಳು ನಾನು ಮಾಡಿಸ್ಕೊಳ್ತೀನಿ, ಅವ್ರ ಜೊತೆ ನಾನು ಓಡಾಡ್ತೀನಿ. ಅವ್ರು ಬಂದಾಗ ನಾನು ಬಾರ್ಡ್ರಲ್ಲಿ ರಿಸೀವ್ ಮಾಡಿದ್ದೀನಿ, ನಿಮಗೆ ಗೊತ್ತು ಯಾರ್ಯಾರು ನಾನು ಬಾರ್ಡ್ರಲ್ಲಿ ರಿಸೀವ್ ಮಾಡಿದ್ದೀನಿ ಅಂತ. ಹೋದ್ಸಲಿ ದಿನೇಶ್ ಗುಂಡೂರಾವ್ ಅವ್ರು ಬಂದರು, ಬಾರ್ಡ್ರಲ್ಲಿ ರಿಸೀವ್ ಮಾಡಿಕೊಂಡು ಕರ್ಕೊಂಡೋಗಿ ನಾನು ಬಂಗಾರಪೇಟೆ ಬಾರ್ಡ್ರಲ್ಲಿ ಬಿಟ್ಬಿಟ್ಟು ಬಂದೆ ದಿನೇಶ್ ಗುಂಡೂರಾವ್ ಅವ್ರನ್ನ. ದಿನೇಶ್ ಗುಂಡೂರಾವ್ ಅವರು ಮುಳಬಾಗಿಲಿಗೆ ಬಂದರು. ಮುಳಬಾಗಿಲಿಗೆ ಬಂದಾಗ ಟೋಲ್ವರೆಗೂ ಬಂದು ಟೋಲಲ್ಲಿ ಬಿಟ್ಬಿಟ್ಟು ನಾನು ನನ್ನ ಗೆಸ್ಟ್ ಹೌಸ್ಗೆ ಹೋದೆ. ನಾನು ಮೊನ್ನೆ ಮುಳಬಾಗಿಲು ಹೋಸಲಿ ಬಂದಾಗ ಟೋಲ್ವರೆಗೂ ಬಿಟ್ಟು ನಾನು ಇವ್ರನ್ನೆಲ್ಲ ನಮ್ಮ ಲೀಡರ್ಸ್ನೆಲ್ಲ ಕರೆಸಿ ನಮ್ಮ ನೀಲ್ಕಂಠೇಗೌಡ್ರನ್ನ ಅವ್ರ ಕಾರಲ್ಲಿ ಕುಂಡ್ರಿಸಿ ಬ್ಲಾಕ್ ಪ್ರೆಸಿಡೆಂಟನ್ನ, ನೀವು ಮುಳಬಾಗಿಲು ನಿಮ್ಮ ಕಾರ್ಯಕ್ರಮ ಮುಗಿಸ್ಕೊಂಡ್ ಬನ್ನಿ ಸರ್, ನಾನು ಗೆಸ್ಟ್ ಹೌಸಲ್ಲಿ ಇರ್ತೀನಿ ಅಂತ ಗೆಸ್ಟ್ ಹೌಸಲ್ಲಿ ಇದೆ. ಅದು ಕೋಲಾರ ಹೆಡ್ ಕ್ವಾರ್ಟರ್ MLA ಆಗಿ ನನ್ನ ಜವಾಬ್ದಾರಿ, ನನ್ನ ಇದು. ನಮ್ಮ ಮಂತ್ರಿಗಳು ಬಂದಾಗ, ನಮ್ಮ ಪಕ್ಷದ ಯಾರೇ ಹಿರಿಯ ನಾಯಕರು ಬಂದಾಗಲೂ ನಾನು ರಿಸೀವ್ ಮಾಡ್ಕೊಳ್ಳೋದು ಕೋಲಾರದಲ್ಲಿ ನಾನು ಜವಾಬ್ದಾರಿ ಆಗಿದೆ. ನಾನು ರಿಸೀವ್ ಮಾಡ್ಕೊಳ್ತೀನಿ. ಮುಂದಕ್ಕೂ ಇವಾಗ ಏನು ಮಾಡ್ತಾ ಇದ್ದೀನಿ ಅದನ್ನೇ ಕಂಟಿನ್ಯೂ ಮಾಡ್ತೀನಿ.
ಅಲ್ಲ, ಮೇಧಾವಿಗಳು ಹೇಳ್ದಂಗೆ ಕೇಳ್ತಾ ಇದ್ದಾರೆ, ಅದರಿಂದ ಏನು ಒಳ್ಳೇದಾಗಲ್ಲ. ಇಬ್ಬರು ಶಾಸಕರು ಮೇಧಾವಿಗಳಿದ್ದಾರೆ, ಅವ್ರ ಮಾತು ಕೇಳ್ಕೊಂಡು ಜಿಲ್ಲಾ ಉಸ್ತುವಾರಿ ಮಂತ್ರಿ.
ನನಗಿಂತ ಮೇಧಾವಿಗೆ ಯಾರೂ ಇಲ್ಲ ಅಂತ ನನಗೆ ಅನ್ಕೊಳ್ತೀನಿ. ನನಗೆ ಹೇಳ್ಕೊಡುವಂಥದ್ದು ಯಾರೂ ಇಲ್ಲ. ನನಗೆ ಯಾರು ಹೇಳ್ಕೊಟ್ರು ನಾನು ಅದನ್ನು ಕೇಳೋದು ಇಲ್ಲ. ನನಗಿಂತ ಮೇಧಾವಿಗಳು ಇದ್ದಾರೆ ಅಂತ ನಾನು ಅನ್ಕೊಳ್ಳೋದಿಲ್ಲ, ಇರ್ಬೋದೇನೋ ಗೊತ್ತಿಲ್ಲ.
ಅಲ್ಲ ಸರ್, ಬಜೆಟ್ ಬಗ್ಗೆ ಚರ್ಚೆ ಮಾಡಲಿಕ್ಕೆ ಶಾಸಕರನ್ನ ಅವರು ವಿಶ್ವಾಸಕ್ಕೆ ತಗೋಬೇಕಲ್ವಾ?
ಯಾರು ಯಾರು?
ಉಸ್ತುವಾರಿ ಮಂತ್ರಿಗಳು ಇವರು ಬೈರತಿ ಸುರೇಶ್ ಅವರು.
ಹೊಟ್ಟೆ ನೋವು ನಿನಗ ನನಗ? ಹೊಟ್ಟೆ ನೋವು ಯಾರಿಗೆ ಎಲ್ರಿಗೂ?
ಯಾರಿಗೆ ಏನು?
ಹೊಟ್ಟೆ ನೋವು ಯಾರಿಗೆ?
ಅಲ್ಲ, ಯಾರಿಗೆ ನೋವಿರುತ್ತೋ.
ನನಗೆ ಹೊಟ್ಟೆ ಇದು ನೋವು ಇದ್ದು ನಿನಗೆ ಟ್ಯಾಬ್ಲೆಟ್ ಕೊಟ್ರೆ ಆಗುತ್ತೇನದು?
ಆಗಲ್ಲ ಸರ್, ಆಗಲ್ಲ.
ಏಯ್, ನನ್ನ ಕಾನ್ಸ್ಟಿಟ್ಯೂನ್ಸಿಗೆ ಏನು ಪ್ರಾಬ್ಲಮ್ ಇದೆ ಅಂತ ಡಿಸ್ಟ್ರಿಕ್ಟ್ ಮಿನಿಸ್ಟರ್ ಹೋಗ್ಬೇಕಾಗಿರೋ ಜವಾಬ್ದಾರಿ ನಂದು. ಜನ ಓಟ್ ಹಾಕಿರೋದು ಏನಕ್ಕೆ ನನಗೆ? ಸುತ್ತಾಡ್ಕೊಂಡು ಹರಟೆ ಹೊಡ್ಕೊಂಡು ಇರೋದಕ್ಕೆ ಜನ ಓಟ್ ಹಾಕಿರೋದು. ಜನ ಓಟ್ ಹಾಕಿರೋದು ಬಂದ್ಬಿಟ್ಟು ಸುತ್ತಾಡ್ಕೊಂಡು ಜನಗಳ ಹತ್ರ ಮಾತಾಡ್ಕೊಂಡು ಹರಟೆ ಹೊಡ್ಕೊಳಕ್ಕೆ ಇಲ್ಲ ಹಾಕಿರೋದು. ಜನ ಓಟ್ ಹಾಕಿರೋದು ಈ ತಾಲೂಕಲ್ಲಿ ಏನ್ ಸಮಸ್ಯೆ ಇದೆ, ನಿನಗೇನು ಅವಶ್ಯಕತೆ ಇದೆ, ನಿನಗೇನು ಪ್ರಾಬ್ಲಮ್ ಇದೆ, ಅದನ್ನ ಬಂದ್ಬಿಟ್ಟು ಜಿಲ್ಲಾ ಉಸ್ತುವಾರಿ ಮಂತ್ರಿ ಹತ್ರ ಹೋಗಿ ನಾವು ಮಾತಾಡಿ ಆ ಜವಾಬ್ದಾರಿನ, ಆ ಕೆಲಸವನ್ನು ಮಾಡಿಸ್ಕೊಳ್ಳೋ ಬರುವಂತ ಜವಾಬ್ದಾರಿಗೋಸ್ಕರ ಜನ ಓಟ್ ಹಾಕಿರೋದು. ನಮಗೆ ಮಾತಾಡೋಕ್ಕೋಸ್ಕರ ಅಲ್ಲ ಓಟ್ ಹಾಕಿರೋದು ಜನ.
ದಾರಿ ತಪ್ಪಿಸಿದ್ದಾರೆ ಮಂತ್ರಿಗಳನ್ನ.
ಆ ಜವಾಬ್ದಾರಿಯನ್ನ ನಾನು ಮಾಡಿದ್ದೀನಿ. ಆ ಜವಾಬ್ದಾರಿಯನ್ನ ನಾನು, ಜನ ಏನ್ ಓಟ್ ಕೊಟ್ಟಿದ್ದಾರೆ, ಜನ ಏನ್ ಮಾಡಿದ್ದಾರೆ, ಆ ಜನಕ್ಕೆ ಋಣ ತೀರ್ಸ್ಕೊಳ್ಳೋಕ್ಕೋಸ್ಕರ ನಾನು ಉಸ್ತುವಾರಿ ಮಂತ್ರಿ ಅವ್ರನ್ನ ಬೆಳಗ್ಗೆನೂ ಬಿಟ್ಟಿಲ್ಲ, ರಾತ್ರಿನೂ ಬಿಟ್ಟಿಲ್ಲ. CM ಅವ್ರ ಮನೆಗೆ ಬೆಳಗ್ಗೆನೂ ಬಿಟ್ಟಿಲ್ಲ, ರಾತ್ರಿ ಬಿಟ್ಟಿಲ್ಲ. ಡೆಪ್ಟಿ CM ಅವ್ರನ್ನ ಬೆಳಗ್ಗೆ ಬಿಟ್ಟಿಲ್ಲ, ರಾತ್ರಿ ಬಿಟ್ಟಿಲ್ಲ. ಅವ್ರ ಹಿಂದೆ ಬಿದ್ದು ಕಾಲುಗಳು ಹಿಡ್ಕೊಂಡು ಕೈಗಳು ಹಿಡ್ಕೊಂಡು ನನ್ಗೆ ಏನ್ ಬೇಕು ಆ ಕೆಲಸಗಳನ್ನ ನಾನು ಮಾಡಿಸ್ಕೊಳ್ತಾ ಇದ್ದೀನಿ.
ಸರ್
ನಮ್ಮ ಮನೆಯಲ್ಲಿ ಪ್ರಾಬ್ಲಮ್ ಬೇರೆಯವ್ರಿಗೆ ಹೆಂಗ್ ಗೊತ್ತಾಗುತ್ತೆ? ನೀನ್ ಹೇಳಪ್ಪ.
ಅಲ್ಲ ಸರ್, ಈಗ ಅಲ್ಲ ಸರ್, ಬೇರೆ ಪಕ್ಷದವ್ರು, ಅಲ್ಲ ಸರ್, ಬೇರೆ ಪಕ್ಷದವ್ರು ಹೇಳಿದ್ರೆ ಪರವಾಗಿಲ್ಲ ಸರ್.
ಇರಿ, ನಾನು ಹೇಳೋದು ಕೇಳ್ಬಿಡ್ರಿ. ನಮ್ಮ ಮನೆಯಲ್ಲಿರೋ ಪ್ರಾಬ್ಲಮ್ ಬೇರೆಯವ್ರಿಗೆ ಹೆಂಗ್ ಗೊತ್ತಾಗುತ್ತೆ?
ಸ್ವತಃ ನಿಮ್ಮ ಪಕ್ಷದವರೇ ಶಾಸಕರು ಆರೋಪ ಏನಿದೆಯಾ ಸರ್?
ಅಲ್ಲ ಸರ್, ಉಸ್ತುವಾರಿ ಮಂತ್ರಿನ ಅಲ್ಲ ಸರ್.
ನಮ್ಮ ಮನೆಯಲ್ಲಿರೋ ಪ್ರಾಬ್ಲಮ್ ಬೇರೆಯವ್ರಿಗೆ ಗೊತ್ತಾಗೋದಿಲ್ಲ. ನಮ್ಮ ಕಾನ್ಸ್ಟಿಟ್ಯೂನ್ಸಿ ಏನ್ ಪ್ರಾಬ್ಲಮ್ ಇದೆಯೋ ಅದನ್ನ ಉಸ್ತುವಾರಿ ಮಂತ್ರಿಗಳ ಹತ್ರ ಕುತ್ಕೊಂಡು ನಾವು ಮಾತಾಡುವಂಥದ್ದು ನಮ್ಮ ಜವಾಬ್ದಾರಿ. ಉಸ್ತುವಾರಿ ಮಂತ್ರಿಗಳು ನಮ್ಗೆಲ್ಲಾ ಸಂದರ್ಭದಲ್ಲೂ ಎಲ್ಲಾ ವಿಷಯದಲ್ಲೂ ನಮಗೆ ಸಹಕರಿಸಿದ್ದಾರೆ. ಅವ್ರು ಎಲ್ಲಾ ರೀತಿಯಲ್ಲೂ ಸಹಕಾರ ಮಾಡಿದ್ದಾರೆ. ಇವತ್ತು ಎಲ್ಲರೂ ಹೇಳ್ಕೋಬಹುದು, ಇವತ್ತು ಕೋಲಾರ್ಗೆ ಬಜೆಟ್ ಅಲ್ಲಿ ಬಂದ್ಬಿಟ್ಟು ಮೆಡಿಕಲ್ ಕಾಲೇಜ್ ಅನೌನ್ಸ್ ಆಗುತ್ತೆ. ನಿಮ್ಗೆಲ್ಲರಿಗೂ ಗೊತ್ತದು, ನಿಮ್ಗೆ ಆಲ್ರೆಡಿ ಮಾಹಿತಿ ಇದೆ ನಿಮ್ಗೆಲ್ಲರಿಗೂ, ಪತ್ರಕರ್ತರಿಗೆ, ಮಾಧ್ಯಮಿಕರಿಗೆಲ್ಲರ ಮಧ್ಯೆ. ಯಾಕಪ್ಪ ಇಷ್ಟು ದಿವಸ ಆಗಿದೆ ಸ್ವಾತಂತ್ರ್ಯ ಬಂದ? ಚಿಕ್ಕಬಳ್ಳಾಪುರ ಜಿಲ್ಲೆ 2008ರಲ್ಲಿ ರೀ, ನಮ್ಮ ಅವಿಭಾಜ್ಯ ಜಿಲ್ಲೆ, ನಮ್ಮ ಜಿಲ್ಲೆ ಅದೂ ಮೊನ್ನೆ 2008ರಲ್ಲಿ ಚಿಕ್ಕಬಳ್ಳಾಪುರ ಜಿಲ್ಲೆ ಆಗಿದ್ದು ಮೆಡಿಕಲ್ ಕಾಲೇಜ್ ಆಗಾಯ್ತು. ಯಾಕೆ ಕೋಲಾರ್ಗೆ ಇಷ್ಟು ದಿವಸ ಮೆಡಿಕಲ್ ಕಾಲೇಜ್ ಆಗಿಲ್ಲ? ಯಾರು ಪ್ರಯತ್ನ ಮಾಡಿಲ್ವಾ? ಇವತ್ತು ಬಜೆಟ್ ಅಲ್ಲಿ ಅನೌನ್ಸ್ ಆಗುತ್ತೆ, ಕೋಲಾರ ಮೆಡಿಕಲ್ ಕಾಲೇಜ್ ಆಗುತ್ತೆ, ಕೋಲಾರ ರಿಂಗ್ ರೋಡ್ ಅನೌನ್ಸ್ ಆಗುತ್ತೆ. ಅದಕ್ಕೆ ಎಷ್ಟು ಕಷ್ಟಪಟ್ಟಿದ್ದೀವಿ ಅಂತ ಹೇಳಿದ್ರೆ ಅಷ್ಟು ಕಷ್ಟಪಟ್ಟಿದ್ದೀವಿ. ಆ ಕಷ್ಟಕ್ಕೆ ಆ ರಿಂಗ್ ರೋಡ್ ಆಗ್ಬೇಕು, ಕೋಲಾರ ಮೆಡಿಕಲ್ ಕಾಲೇಜ್ ಆಗ್ಬೇಕು ಅಂದ್ರೆ ನಮ್ಮ ಉಸ್ತುವಾರಿ ಮಂತ್ರಿಗಳಾದಂಥ ಸುರೇಶ್ ಅಣ್ಣವರು, ನಜೀರ್ ಅಣ್ಣವರು, ಅದೇ ರೀತಿಯಲ್ಲಿ ಕೃಷ್ಣ ಬೈರೇಗೌಡರು, ನಾವು ಸೇರ್ಕೊಂಡು, ಸುಧಾಕರ್ ಸೇರ್ಕೊಂಡು, ನಂಜೇಗೌಡರು ಸೇರ್ಕೊಂಡು ಇಷ್ಟು ಜನ ಹೋಗಿ ಮೀಟಿಂಗ್ ಮಾಡಿ ಎಷ್ಟು ರಾತ್ರಿಗಳು ಓಡಾಡಿ ಮಾಡಿದೀವಿ ಕೆಲಸ. ನನ್ನ ಕಾನ್ಸ್ಟಿಟ್ಯೂನ್ಸಿನಲ್ಲಿ ಏನು ಪ್ರಾಬ್ಲಮ್ ಇದೆ ಅಂತ ನಾವು ಉಸ್ತುವಾರಿ ಮಂತ್ರಿಗಳಿಗೆ CM ಗಮನಕ್ಕೆ ತಂದು ನಮ್ಮ ಜವಾಬ್ದಾರಿ.
ಇಲ್ಲ ಸರ್, ಅವ್ರ ವಿಶ್ವಾಸಕ್ಕೆ ತಗೊಂತ ಇಲ್ಲ ಅಂತ ಹೇಳ್ತಾರೆ.
ಯಾರು
ಒಂದಿಬ್ರು ಮಾತ್ರ ಯಾಕೆ ಸರ್ ಅಸಮಾಧಾನ ಆಗೋದು?
ಒಂದಿಬ್ರು.
ಅವ್ರನ್ನೇ ಕೇಳ್ಬೇಕು ನೀವು, ಉಸ್ತುವಾರಿ ಮಂತ್ರಿಗಳೇ ಕೇಳ್ಬೇಕು.
ಸರ್, ಅವರು
ನಮಗೂ ನೋವಿರೋದ್ರಿಂದ ನಾವು ಹೋಗ್ಬೇಕಪ್ಪ. ಉಸ್ತುವಾರಿ ಮಂತ್ರಿಗಳಿಗೆ ನಮ್ಮ ತಾಲೂಕಲ್ಲಿ ಎಲ್ಲಿ ರೋಡ್ ಹಾಕ್ಬೇಕು, ಎಲ್ಲಿ ಏನ್ ಹಾಕ್ಬೇಕು ಅಂತ ಏನ್ ಗೊತ್ತಿರುತ್ತೆ ಅವ್ರಿಗೆ? ಅವ್ರಿಗೆ ನಾವು ತಿಳಿಸ್ಬೇಕು, ಅಣ್ಣ ಈ ತರ ಇದೆ, ಹಿಂಗಿದೆ ಅಣ್ಣ, ಇದನ್ನ ಮಾಡಬೇಕು ಅನ್ನೋದನ್ನ ನಾವು ತಿಳಿಸ್ಬೇಕು ಉಸ್ತುವಾರಿ ಮಂತ್ರಿಗಳಿಗೆ.
ಅಲ್ಲ ಸರ್, ಉಸ್ತುವಾರಿ ಮಂತ್ರಿ.
ಉಸ್ತುವಾರಿ ಮಂತ್ರಿಗಳು ತಿಳಿಸುವಂತ ಜವಾಬ್ದಾರಿ ಕೂಡ ಇರ್ಬೇಕು ನಮಗೆ. ಆ ಜವಾಬ್ದಾರಿ ತಗೊಂಡು ಅವ್ರಿಗೆ ಹೇಳ್ಬೇಕು.
ಅಲ್ಲ, ಎಲ್ಲ
ಅವ್ರಿಗೇನು ಬೇರೆ ದೇವ್ರು ಬಂದ್ಬಿಟ್ಟು ಅವ್ರ ಕಿವಿನಲ್ಲಿ ಹೇಳಲ್ಲ ಅವ್ರಿಗೆ, ನಮ್ಗೆ ಇಂಥ ಪ್ರಾಬ್ಲಮ್ ಇದೆ, ಅವ್ರನ್ನ ಮಾತಾಡಿ ನೀವು ಹೋಗಿ ಅಂದ್ಬಿಟ್ಟು.
ಅಲ್ಲ ಸರ್, ಸರ್, ಅದೇ ಸರ್, ಉಸ್ತುವಾರಿ ಮಂತ್ರಿಗಳನ್ನ
ಎಲ್ಲ ಶಾಸಕರನ್ನ ಒಂದು ರಿಕ್ವೆಸ್ಟ್ ಮಾಡ್ಬೇಕಲ್ವ ಸರ್? ಎಲ್ಲ ಒಂದು ಸಭೆ ಕರೆದು ಏನ್ ಬೇಕು ಏನ್ ಬೇಡ ಅಂತ ಜಿಲ್ಲೆ ಅಭಿವೃದ್ಧಿ ಬಗ್ಗೆ ಚರ್ಚೆ ಮಾಡಬೇಕು ಹೇಳಿದ್ರೆ ಅವರು
ಅಲ್ಲಪ್ಪ, ಬೇರೆ ಎಲ್ಲ ವಿಚಾರಕ್ಕೂ
ಇರ್ಬೋದು, ಅದಿರ್ಬೋದು, ಅವರು ಇರ್ಬೋದು.
ಅಲ್ಲಲ್ಲ, ಬೇರೆ ಎಲ್ಲ ವಿಚಾರಕ್ಕೂ ಉಸ್ತುವಾರಿ ಮಂತ್ರಿ ಹತ್ರ ಹೋಗುತ್ತೆ, ಹೋಗ್ತಾರೆ, ಹೋಗೋಕ್ಕಾಗುತ್ತೆ, ಕೆಲಸ ಮಾಡ್ಕೊಳಕ್ಕಾಗುತ್ತೆ. ಟ್ರಾನ್ಸ್ಫರ್ಗಳು ಮಾಡೋಕ್ಕೆ ಉಸ್ತುವಾರಿ ಮಂತ್ರಿ ಹತ್ರ ಹೋಗೋಕ್ಕಾಗುತ್ತೆ, ಕೆಲಸ ಮಾಡ್ಕೊಳಕ್ಕಾಗುತ್ತೆ. ಯಾರು DC ಬರಬೇಕು.